ರಾಮಂಗೆ ಎಷ್ಟು ಜನ ತಮ್ಮಂದಿರಿದ್ರು?
ಎರಡು, ಎರಡು, ಮೂರು.
ಮೂರ್ ಕರೆಕ್ಟ್.
ಮೂರು. I got three. Favourite number ಹೇಳ್ಬಿಡು. Three, three.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಅಯೋಧ್ಯ ಯಾವ ರಾಜ್ಯದಲ್ಲಿ ಇದೆ?
ಕರ್ನಾಟಕ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ಲಕ್ಷ್ಮಣನ ಹೆಂಡತಿಯ ಹೆಸರೇನು?
ಸೀತಾ.
ಮಾರೋ ಮುಜೆ ಮಾರೋ ಮಾರೋ ಮುಜೆ ಮಾರೋ ಮಾರೋ.
rama, ಲಕ್ಷ್ಮಣ, ಸೀತೆ ಯಾವ ಕಾಡಿಗೆ ವನವಾಸಕ್ಕೆ ಅಂತ ಹೊರಟ್ರು?
ಬಂಡೀಪುರನ?
ಎಲ್ಲಿ ನೀ ನಿಜ ಎಲ್ಲಿದೆಲ್ಲ ಓದಿರೋದು? ಆಂಜನೇಯ, ಬಂಡೀಪುರ, ನಾಗರಹೊಳೆ ಎಲ್ಲಿ ಓದಿದೀವಲ್ಲ?
ನಿದ್ದೆ ಕಣ್ಣಲ್ಲಿ ಓದಿರೋದು.
ಆಂಜನೇಯ ಯಾವ ಬೆಟ್ಟವನ್ನ ಎತ್ಕೊಂಡ್ ಬರ್ತಾರೆ?
ಶಿವಮೊಗ್ಗ.
ಅಷ್ಟೇ.